ನಮಸ್ಕಾರ ಸರ್.
ಹ್ಞೂ ನಮಸ್ಕಾರ.
ಈಗ ಕುಮಾರಸ್ವಾಮಿ ಅವರು ಇಲ್ಲಿ ಮಂಡ್ಯದಲ್ಲಿ ಜೆ ಡಿ ಎಸ್ ಇಂದ ನಿಲ್ತಾ ಇದ್ದಾರೆ, ಮತ್ತೆ ಕಾಂಗ್ರೆಸ್ ಇಂದ ಲಗ್ ಇವರು ಸ್ಟಾರ್ ಚಂದ್ರು.
ಹೌದು, ಹ್ಞೂ ಸರ್ ಚಂದ್ರು. ಹ್ಞೂ
ಇವ್ರದ್ದು ಫೈಟ್ ಇದೆಯಾ ಅಥವಾ ಲೀಡಿಂಗಲ್ಲಿ ಯಾರು ಗೆಲ್ಬೋದು?
ಫೈ ಅಂದರೆ ಫೈಟೇ ಇಲ್ಲ ಸರ್, ಸುಮ್ಮನೆ ದುಡ್ಡು ಮೋಜು ಮಸ್ತಿ ಮಾಂಸ ಚಿಕನ್ನು ತಿನ್ಕೊಂಡು ಈ ಥರ ನಡೆಸ್ತಾರೆ ಸ್ಟಾರ್ ಚಂದ್ರು ಅವರು.
ಹಾಂ ಹಾಂ ಹ್ಞೂ
ಕುಮಾರಣ್ಣವ್ರದ್ದು ದುಡ್ಡು ಖರ್ಚು ಮಾಡೋದೇ ಬೇಡ, ಅವರೇ ಗೆಲ್ತಾರೆ, ಕೇಂದ್ರದಲ್ಲಿ ಕೃಷಿ ಮಂತ್ರಿ ಆಗ್ತಾರೆ.
ಅಂದರೆ ಯಾರು ವರ್ಚಸ್ ಮೇಲೆ ಗೆಲ್ಬೋದು? ಅಂದರೆ ಯಾರು ವರ್ಚಸ್ ಇದೆ ಇಲ್ಲಿ ಮಂಡ್ಯದಲ್ಲಿ? ಮೋದಿ ಅವ್ರ ವರ್ಚಸ್ ಇದೆಯಾ ಅಥವಾ ಕುಮಾರಸ್ವಾಮಿ ಅವರು?
ವರ್ಸಸ್ಸು ಮೇಯ್ನು ಕೆ ಎಸ್ ವಿಜಯಾನಂದನವರು ಕೂಡ ಬಲ ಇದೆ. ಕೆ ವಿ ಶಂಕರೇಗೌಡರು ಮಂಡ್ಯ ಜಿಲ್ಲೆಯಲ್ಲಿ ಭಾಳ ಹೆಸರು ಮಾಡಿದ್ದಾರೆ. ಅವ್ರ ಮೊಮ್ಮಗ ಕೆ ಎಸ್ ವಿಜಯಾನಂದವರು ಕೂಡ ಬಲ ಇದೆ. ಹೋದ ಸತಿ ಅವ್ರಿಗೆ ವಿಜಯಾನಂದರು ಇಂಡಿಪೆಂಡೆಂಟ್ ನಿಂತಿದ್ರು, ಈ ಸತಿ ತುಂಬ ಅವ್ರಿಗೆ ತರ್ಟಿ ಪರ್ಸೆಂಟ್ ಬಲ ಇದ್ದಂಗೆ ಆಗಿದೆ, ಅದರಲ್ಲಿ ಅನುಮಾನ ಇಲ್ಲ.
ಅಲ್ಲ, ಗ್ಯಾರಂಟಿ ಎಫೆಕ್ಟು ಇದನ್ನೆಲ್ಲ
ಗ್ಯಾರಂಟಿ ಮನುಷ್ಯನೇ ಗ್ಯಾರಂಟಿ ಇಲ್ಲ, ಅವ್ರು ಕೊಡೋ ಗ್ಯಾರಂಟಿ ತಗೊಂಡು ಏನು ಮಾಡ್ತಾರೆ ಸರ್? ಹಿಂಗೆ ಹೋಗಿ ಹಿಂಗೆ ಬರೋಕ್ಕಾಗಲ್ಲ ಮನುಷ್ಯ. ಅವ್ರು ಕೊಡೋ ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ಕೆಂಪಸ್ಸು ಏನು ಸಿಗ್ತದೆ ಇದು?
ಅಲ್ಲ, ಒಂದು ಲಕ್ಷ ರೂಪಾಯಿ ಬಿಗ್ ಆಫರ್ ಅಲ್ವಾ?
ಆಫರ್ ಎಲ್ಲಿ ಕೊಟ್ಟಿದ್ದಾರೆ? ಯಾರು ತಲುಪ್ತೈತೆ?
ಹಾಂ
ಎಲ್ಲಿಗೆ ತಪ್ತೈತೆ ದುಡ್ಡು? ವೈನ್ ಸ್ಟೋರ್ಗೆ ಹೋಯ್ತದೆ, ಎಲ್ಲೂ ಇಲ್ಲ, ಯಾವ ಆಟನೂ ನಡೆಯಲ್ಲ ಈ ಸತಿ.
ಹ್ಞೂ
ವಿಜಯಾನಂದ ಅವ್ರು ವರ್ಷ ಇರೋದ್ರಿಂದ ಮಂಡ್ಯದಲ್ಲಿ ಅವ್ರಿಗೆ ಮಿಚ್ಚ ಹೆಚ್ಚು ಕಮ್ಮಿ ಎರಡು ಲಕ್ಷ ಲೀಡಲ್ಲಿ ಕುಮಾರಣ್ಣ ಗೆಲ್ತಾರೆ.
ಗೆಲ್ತಾರೆ.
ಹ್ಞೂ ಸ್ಟಾರ್ ಚಂದ್ರ ಅವ್ರದ್ದು ಮಾಮೂಲಿ ದುಡ್ಡು ಅದೇ, ಅದೇ ನೂರು ಕೋಟಿ ಅದೇ, ಐನೂರು ಕೋಟಿ ಅದೇ, ಐನೂರು ಕೋಟಿ ಅದೇ ಅಂತಾರೆ, ಕಿತ್ಕೋತಾವ್ರ. ಡೈಲಿ ಮೆರವಣಿಗೆ ಮಾಡ್ತಾರೆ ದುಡ್ಡಲ್ಲಿ. ಜನ ಇಲ್ಲ, ಜನ ಇಲ್ಲ, ಜನಪ್ರತಿನಿಧಿಗಳಿಲ್ಲ. ಕೆರಗೋಡ್ಗೆ ಹೋಗಿ, ಬಸರಾಳಿಗೆ ಹೋಗಿ, ಕಸಬಾಗ ಹೋಗಿ, ಮಂಡ್ಯಕ್ಕೆ ಬನ್ನಿ, ಕೆ ಎಸ್ ವಿಜಯಾನಂದ ಅವ್ರ ಬಲ ಅಷ್ಟೇ ಇದೆ. ಕೆ ವಿ ಶಂಕರೇಗೌಡರ ಹೆಸರು ತುಂಬ ಇದೆ.
ಹ್ಞೂ
ಅದರಿಂದ ಏನು ಮೋಸ ಇಲ್ಲ. ಎರಡು ಸಲ ಲೀಡಲ್ಲಿ ಆರಾಮ ಕುಮಾರಣ್ಣ ಗೆಲ್ತಾರೆ, ತೊಂದರೆ ಇಲ್ಲ. ಬರೀ ನಾಟಕವೆಲ್ಲ ಅಷ್ಟೇ ಕಾಂಗ್ರೆಸ್ದು ಗ್ಯಾರಂಟಿ ಗ್ಯಾರಂಟಿ. ಮನುಷ್ಯನೇ ಹೋಗಿ ಹಿಂಗೆ ಬಂದು ಹಿಂಗೆ ಬರೋಕ್ಕಾಗಲ್ಲ. ಏನು ಗ್ಯಾರಂಟಿ? ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಮಾಡೋರು ಸರ್ ಕೆ ವಿ ಶಂಕರೇಗೌಡರು ಪಿ ಎಸ್ ಕಾಲೇಜ್ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಸೊಸೈಟಿಗಳು ಇರ್ಬೋದು, ಎಲ್ಲ ಮಂಡ್ಯ ಅಭಿವೃದ್ಧಿ ಮಾಡವ್ರೆ. ಏನು ತಪ್ಪೇನಿಲ್ಲ, ಆರಾಮಾಗಿ ಎರಡು ಲಕ್ಷ ಲೀಡಲ್ಲಿ ಗೆಲ್ತಾರೆ ಕುಮಾರಣ್ಣ, ಏನು ತೊಂದರೆ ಇಲ್ಲ.
ಈಗ ಮೋದಿ ಅವ್ರದ್ದು ಗ್ಯಾರಂಟಿಗಳು ಕೆಲವೊಂದು ಗ್ಯಾರಂಟಿ ಹೇಳ್ತಾರೆ ಅವರು, ನಾವು ಗ್ಯಾರಂಟಿ ಕೊಡ್ತೀವಿ ಕಾಂಗ್ರೆಸ್.
ಹ್ಞೂ ಈಗ ಮೋದಿಯವರು ಹತ್ತು ವರ್ಷ ಆಗಿದೆ ಪ್ರಧಾನಮಂತ್ರಿಯಾಗಿ, ಇದು ಮೂರನೇ ಬಾರಿ.
ಹ್ಞೂ
ಎರಡನೇ ಫಸ್ಟಲ್ಲಿ ಹಂಗೆ ಇತ್ತು, ಎರಡನೆಯಲ್ಲಿ ಹಂಗೆ ಇದೆ, ಮತ್ತು ಮೂರನೆಯಲ್ಲಿ ಹಂಗೆ ಇದೆ. ಏನು ತೊಂದರೆ ಇಲ್ಲ. ಅವ್ರ ಗ್ಯಾರಂಟಿಗಳೆಲ್ಲ ಪಾಸ್ ಆಯ್ತವೆ, ಕಾಂಗ್ರೆಸ್ ಗ್ಯಾರಂಟಿ ಎಲ್ಲ ದಬಾಕತ್ತಾವೆ.
ಇವ್ರದ್ದೆಲ್ಲ ಅಂದರೆ ಲೈಫ್ ಇಲ್ಲ ಅಂತ ನಮಗೆ
ಲೈಫ್ ಇಲ್ಲ, ಅವ್ರ ಜೀವನನೇ ಇಲ್ಲ ಈಗ. ಬರೀ ಸುಳ್ಳು, ಕಪಟ, ಮೋಸ, ದುಡ್ಡು, ಸರ್ಕಾರ ಇದೆ ಅಂತಾರೆ. ಇನ್ನೇನು ಮಾಡೋರು? ಐನೂರು ರೂಪಾಯಿ ಇಲ್ಲಿ ನಮ್ಮ ಗೌರ್ಮೆಂಟ್ ಕಾಲೇಜಲ್ಲಿ ಮೈದಾನದಲ್ಲಿ ಕಾಂಗ್ರೆಸ್ ಫಂಕ್ಷನ್ ಇಟ್ಟಿದ್ರು. ಯಾರು ನೋಡ್ರು ಮಂಡ್ಯದವರೇ ಇಲ್ಲ. ಐನೂರು ರೂಪಾಯಿ, ಮುನ್ನೂರು ರೂಪಾಯಿ ಬಿರಿಯಾನಿ ಊಟ.
ಎಲ್ಲ ಮೈಸೂರು ಆ ಕಡೆ ಈ ಕಡೆ
ಬಸ್ ಹತ್ತೋದು, ಇಲ್ಲಿಂದ ಇತ್ಕ ಮೈಸೂರಿಗೆ ಎದ್ದು ಬಿಡೋದು, ಜನ ತುಂಬಿಸೋದು. ಏನ ಹೆಲಿಕಾಪ್ಟರ್ ನೋಡೋಕೆ ಒಂದು ಐನೂರು ಜನ ಬರ್ತಾರೆ, ಇನ್ನೇನು ಇಲ್ಲ. ಅವ್ರು ನೋಡೋಕ್ಕೆ ಜನ ನೋಡೋಕ್ಕೆ ಯಾರೂ ಬರೋದಿಲ್ಲ ಇಲ್ಲಿ. ಇಲ್ಲಿ ಕುಮಾರಣ್ಣನ ಬಲ ಹಂಗೆ ಇದೆ, ಈ ಸರ್ ಮಾಡ್ತಾರೆ ಏನು ತಲೆನೋವಿಲ್ಲ,
ಸರ್. ಇಲ್ಲಿ ಗೆಲ್ಲುದಿ
ಸರ್ ಲೀಡಿಂಗಲ್ಲಿ ಬರ್ತಾರೆ.
ಗೆಲ್ತಾರೆ. ಗೆಲ್ಲಿ ಸರ್ ಕುಮಾರಣ್ಣನೇ ಗೆಲ್ಲೋದು.
ಗೆಲ್ಲುವಂಗಿಲ್ಲ ಅವರು.
ಹಾಸನೇ ಆಗ್ಬೋದು, ಮೈಸೂರು ಆಗ್ಬೋದು, ಮಂಡ್ಯನೇ ಆಗ್ಬೋದು, ಎಂಟರ್ ಯಾವುದೇ ಇದಾಗ್ಬೋದು. ಒಂದು ಮೋದಿ ಅಲೆ ಕೂಡ ಇದೆ.
ಮಂಡ್ಯದಲ್ಲಿ ಕ್ಯಾನ್ವಾಸೇ ಮಾಡ್ತಾ ಇಲ್ಲ ಅವರು, ಪಾಪ ಇಲ್ಲಿ ಬಂದೇ ಇಲ್ಲ.
ಏನು ಜ್ಞಾನ ಏನೋ ಆ ಥರ ಏನು ಮಾಡೋದಿಲ್ಲ, ಮೋದಿ ಅಲೆ ಇದೆ, ತಪ್ಪೇನಿಲ್ಲ. ಹಂಗನ್ಬಿಟ್ಟು ಮೋದಿ ಹಂಗೆ ಮಾಡ್ತಾವ್ರೆ ಹಿಂಗೆ ಮಾಡ್ತಾವ್ರೆ ಅಂತೆಲ್ಲ ಪಾಪ ಅವ್ರು ದುಡಿತಾವ್ರೆ, ಅವ್ರಿಗೆ ಆದಂಥ ಮನೆ ಮಾಡ್ಕೊಂಡಿಲ್ಲ, ಏನೂ ಇಲ್ಲ.
ಕಾಂಗ್ರೆಸ್ನವರೆಲ್ಲ ಬರೀ ಸುಳ್ಳು ಸರ್.
ಕಾಂಗ್ರೆಸ್ ಸರ್ಕಾರ ಈ ಸತಿ ಹೋಯ್ತದೆ. ಕೇಂದ್ರದಲ್ಲಂತೂ ಯಾವುದೇ ಕಾರಣಕ್ಕೂ ಅವರು ಎಂಬತ್ತು ಬರೋದಿಲ್ಲ. ಇದು ನಾನೂರು ತಗೊಳುತ್ತೆ ಜ ಬಿ ಜೆ ಪಿ, ಅದರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ.